Hello everyone, welcome back to another vlog. ಇವತ್ತು ಈ ವಿಡಿಯೋನ ವಾಯ್ಸ್ ಓವರ್ ನಾನು ಮಾಡ್ತಿದ್ದೀನಿ, ಯಾಕಂತಂದರೆ ಅರ್ಪಿತಾಗೆ ಥ್ರೋಟ್ ಇನ್ಫೆಕ್ಷನ್ ಆಗಿ ಅವ್ರ ವಾಯ್ಸ್ ಪೂರ್ತಿ ಹೋಗ್ಬಿಟ್ಟಿದೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ಅರ್ಪಿತಾ ನಿಮಗೆ ಎಲ್ಲಿ ಹೋಗ್ತಿದ್ದೀವಿ ನಾವು ಅಂತ ಗೆಸ್ ಮಾಡಕ್ಕೆ ಹೇಳಿದ್ರು. ತುಂಬ ಜನ ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ. ನಾವು ಆ್ಯಕ್ಚುಲಿ ಇವತ್ತು ಅರ್ಪಿತಾ ಅವರಣ್ಣ ಅಭಿತಾರಲ್ಲ, ಅವ್ರ ಪಾಪುನ ಮಾತಾಡ್ಸ್ಕೊಂಡು ಬರೋಕ್ಕೆ ದಾವಣಗೆರೆ ಹೋಗ್ತಿದ್ದೀವಿ. ದಾವಣಗೆರೆ ಹೋದ ತಕ್ಷಣ ನಾವು ಪಾಪುನ ನೋಡಿದ್ವಿ. ನೋಡಿ ತುಂಬ ಖುಷಿ ಆಯಿತು. ನಮಗೆ ಒಳ್ಳೆ ಭೋಜನ ಕಾದಿತ್ತು. ನಾನ್ ವೆಜ್ ಎಲ್ಲ ಒಳ್ಳೆ ಅಡುಗೆ ಮಾಡಿದರು. ಊಟ ಎಲ್ಲ ಮಾಡಿಕೊಂಡು ವಾಪಸ್ ನಾವು ಶಿವಮೊಗ್ಗಗೆ ಅಲ್ಲಿಂದ ಹೊರಟ್ವಿ. ಕಾರಲ್ಲಿ ಹೋಗಬೇಕಾದ್ರೆ ಪಾಪು ಯಾವ ಥರ ಕಾಣುತ್ತೆ ಅಂತ ಸ್ವಲ್ಪ ಹಾಗೆ ಡಿಸ್ಕಷನ್ ನಡೀತು. ಹಣೆ, ಮೂಗು ಎಲ್ಲ ನಮಿತನ ಥರ ಇದ್ದರೆ, ಬಾಯಿ ತುಟಿ ಎಲ್ಲ ಅಭಿ ಥರ ಇತ್ತು ಅಂತ ಒಬ್ಬೊಬ್ಬರು ಅವರ ಒಪಿನಿಯನ್ ಹೇಳಿದ್ರು. ದಾವಣಗೆರೆಯಿಂದ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಈಗ ನೀವು ನೋಡ್ತಿರ್ಬೋದು, ಸುಮಾರು ಸಾಮಾನು ಎಲ್ಲ ನಾವು ಪ್ಯಾಕ್ ಮಾಡ್ಕೋತಿದ್ದೀವಿ. ಯಾಕಂತಂದರೆ ಈ ಸರ್ತಿ ನಾವು ಯುಗಾದಿ ಹಬ್ಬವನ್ನು ನಮ್ಮ ಹೊಸ ಮನೆ ಐನೂರಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಅದಕ್ಕೆ ಬೇಕಾಗಿರೋ ಎಲ್ಲ ಸಾಮಾನು ಎಲ್ಲ ಚೆನ್ನಾಗಿ ಪ್ಯಾಕ್ ಮಾಡಿಕೊಂಡು ನೆಕ್ಸ್ಟ್ ಡೇ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅರ್ಪಿತಾ ಒಂದು ವಾರದಿಂದ ರಾತ್ರಿ ಹೊತ್ತು ಅನ್ನ, ರೊಟ್ಟಿ, ಚಪಾತಿ ಎಲ್ಲ ನಿಲ್ಲಿಸಿ ಅದ್ರ ಬದಲು ಫ್ರೂಟ್ಸ್ ಎಲ್ಲ ತಿಂತಿದ್ದಾರೆ. ಸೊ ನೀವು ರಿಸಲ್ಟ್ಸ್ ನೋಡ್ತಿರ್ಬೋದು, ಒಂದು ವಾರದಲ್ಲಿ ಅವರು ಸುಮಾರು 2 kg ತೂಕ ಕಮ್ಮಿ ಮಾಡ್ಕೊಂಡಿದ್ದಾರೆ. ನಾನು ಅರ್ಪಿತಂಗೆ ಹೇಳ್ತಿರ್ತೀನಿ, ಇತ್ತೀಚೆಗೆ ಸ್ಕಿನ್ ಭಾಳ ಡಲ್ ಆಗಿದೆ ಅಂತ. ಅದಕ್ಕೆ ಅರ್ಪಿತಾ ಲಾಸ್ಟ್ 20 ಡೇಸಿಂದ ಗ್ಲಾಸ್ ಸ್ಕಿನ್ ರಿಫ್ಲೆಕ್ಷನ್ ಚಾಲೆಂಜ್ ತೊಗೊಂಡಿದ್ದಾರೆ. Daily Mamaearth rice face wash use ಮಾಡ್ತಿದ್ದಾರೆ. ಇದೇನು ಹೊಸ ಕಾನ್ಸೆಪ್ಟ್ ಅಲ್ಲ. ಹಳೆ ಕಾಲದಲ್ಲಿ ನಾವು ಅನ್ನ ಬೇಯಿಸ್ಬಿಟ್ಟು ಆ ನೀರನ್ನು ಹಚ್ಕೋತಿದ್ರು. ಈಗ ಅದು ಮಾಡಕ್ ಹೋದ್ರೆ ಫಜೀತಿ ಆಗತ್ತೆ ಅಂತ ಅದೇ ಕಾನ್ಸೆಪ್ಟಲ್ಲಿ ಮಾಮಾಅರ್ತ್ ಅವರು ಈ ಪ್ರಾಡಕ್ಟನ್ನು ಬಿಟ್ಟಿದ್ದಾರೆ. ಈ ಫೇಸ್ ವಾಶ್ ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪಾ ಅಂತಂದ್ರೆ ರೈಸ್ ವಾಟರ್. ಈ ರೈಸ್ ವಾಟರ್ ಏನು ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಕ್ಲಿಯರ್ ಮಾಡಿ ಕೊಲಾಜನ್ ಪ್ರೊಡಕ್ಷನ್ ಸ್ಟಿಮ್ಯುಲೇಟ್ ಮಾಡುತ್ತೆ. ಇದರಿಂದ ನಮ್ಮ ಸ್ಕಿನ್ ಗ್ಲಾಸ್ ಥರ ಗ್ಲೋ ಆಗುತ್ತೆ. ಇನ್ನೊಂದು ಮೇನ್ ಇಂಗ್ರೀಡಿಯೆಂಟು ನಯಾಸಿನಮೈಡ್. ಇದು ನಮ್ಮ ಡೆಡ್ ಸ್ಕಿನ್ನನ್ನು ತೆಗೆದು ಓಪನ್ ಪೋರ್ಸನ್ನು ಕಮ್ಮಿ ಮಾಡುತ್ತೆ. ಇದರಿಂದ ನಮ್ಮ ಸ್ಕಿನ್ ಫ್ರೆಶ್ ಮತ್ತು ಹೆಲ್ದಿ ಆಗಿ ಕಾಣಿಸ್ಕೊಳ್ಳುತ್ತೆ. ಈ ಚಾಲೆಂಜ್ 2 ಸ್ಟೆಪ್ ರೆಜಿಮೆನ್ ಫೇಸ್ ವಾಶ್ ಆದಮೇಲೆ Mamaearth rice water dewy sunscreen ಹಚ್ಕೋತಿದ್ದಾರೆ. ಈ ಸನ್ಸ್ಕ್ರೀನ್ನಿಂದ ನಿಮಗೆ SPF 50 ಮತ್ತು PA+++ protection ಸಿಗುತ್ತೆ. UVA and B protection ಕೂಡ ಇದರಲ್ಲಿದೆ. ಈ ಸನ್ಸ್ಕ್ರೀನು ನಾನ್ ಸ್ಟಿಕ್ಕಿ ಮತ್ತು ಬಹಳ ಲೈಟ್ ವೇಟು. ಇದು ನಿಮ್ಮ ಮುಖದ ಮೇಲೆ ವೈಟ್ ಕ್ಯಾಸ್ಟನ್ನು ಬಿಡೋದಿಲ್ಲ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಸ್ಕಿನ್ ಜೊತೆಗೆ. ಮಾಮಾಅರ್ತ್ ಅವರ ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಪ್ರಕಾರ 2025 ಎಂಡ್ ಆಗೋಷ್ಟರಲ್ಲಿ ಅವರು 1 ಮಿಲಿಯನ್ ಟ್ರೀಸನ್ನು ಪ್ಲಾಂಟ್ ಮಾಡಬೇಕು ಅಂತ ನೀವು ಆರ್ಡರ್ ಮಾಡಿದಾಗೆಲ್ಲ ನಿಮ್ಮ ಆರ್ಡರನ್ನು ಒಂದು ಟ್ರೀ ಜೊತೆ ಲಿಂಕ್ ಮಾಡ್ತಾರೆ. ಮಾಮಾಅರ್ತ್ ಪ್ರಾಡಕ್ಟ್ಸ್ ಆನ್ಲೈನಲ್ಲಿ ಸಿಗೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಈಗ ಮಾಮಾಅರ್ತ್ ಅವರು ಮಾಮಾಅರ್ತ್ ಸ್ಟೋರ್ಸ್ ಎಲ್ಲ ಊರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಊರಲ್ಲಿ ಮಾಮಾಅರ್ತ್ ಸ್ಟೋರ್ ನಿಮಗೆ ಕಂಡಿದ್ದಲ್ಲಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ನೀವು ರಿಸಲ್ಟ್ಸ್ ನೋಡ್ತಿರ್ಬೋದು, ಕೊರಿಯನ್ ಮಾಡೆಲ್ ಥರ ಗ್ಲಾಸ್ ಲೈಕ್ ಸ್ಕಿನ್ ಆಗಿದೆ ಇವ್ರದ್ದು. ಫುಲ್ ಫಳ ಫಳ ಹೊಳಿತಿದೆ. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನೀವು ಕೂಪನನ್ನು ಯೂಸ್ ಮಾಡಿ ಆರ್ಡರ್ ಮಾಡಿದ್ರೆ ನಿಮಗೆ 20% ಡಿಸ್ಕೌಂಟ್ ಸಿಗುತ್ತೆ. ಇದಲ್ಲದೆ ಮಾಮಾಅರ್ತಿಂದ ಎಲ್ಲ ಪ್ರಾಡಕ್ಟ್ಸು ನಿಮಗೆ ಆನ್ಲೈನ್ Amazon, Flipkart, Nykaa ಮತ್ತು ಮಾಮಾಅರ್ತ್ ಆ್ಯಪ್ ಮತ್ತು ವೆಬ್ಸೈಟಲ್ಲಿ ಕೂಡ ಸಿಗುತ್ತೆ. ನಿಮಗೆ ಬೇಕಾಗಿರೋ ಎಲ್ಲ ಪ್ರಾಡಕ್ಟ್ ಲಿಂಕ್ಸ್ ಡಿಸ್ಕ್ರಿಪ್ಷನಲ್ಲಿ ನಿಮ್ಗೆ ಸಿಗುತ್ತೆ. ಬೆಳಗ್ಗೆ ಅಮ್ಮ ಬಿಸಿ ಬಿಸಿ ಫಿಲ್ಟರ್ ಕಾಫಿ ಮಾಡಿಕೊಟ್ಟಿದ್ರು. ನಮ್ಮ ಮನೇಲಿ ಫಿಲ್ಟರ್ ಕಾಫಿ ಅಂದರೆ ಎಲ್ರಿಗೂ ಭಾಳ ಇಷ್ಟ.
ಅದಕ್ಕೆ ಕಾಫಿ ಕುಡಿತಾ ಸ್ವಲ್ಪ ಹೊತ್ತು ಹರಟೆ ಹೊಡೆದ್ವಿ. ಅಲ್ಲಿಂದ ನಾವು ರೆಡಿಯಾಗಿ ಒಂದು ಎರಡು ಮೂರು ದೇವಸ್ಥಾನ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನೀವು ನೋಡ್ತಿರೋ ಹಾಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಿದ್ದೀವಿ. ಅಂದರೆ ಹಾಗೆ ದೇವಸ್ಥಾನ ನೋಡಿಕೊಂಡು ಅಲ್ಲಿಂದ ಊರಿಗೆ ಹೋಗಬೇಕು ಅಂತ ಪ್ಲ್ಯಾನು. ಸೊ ದೇವಸ್ಥಾನ ಹೋಗೋ ಮುಂಚೆ ಅಲ್ಲೇ ಮನೆ ಪಕ್ಕ ಇರೋ ಒಂದು ಹೋಟ್ಲಿಗೆ ಹೋಗಿದ್ವಿ. ಎಲ್ಲರೂ ತಿಂಡಿ ಆರ್ಡ್ರ್ ಮಾಡಿದ್ವಿ. charith ಹೋಟ್ಲಲ್ಲಿ ಭಾಳ ಎಕ್ಸೈಟೆಡ್ ಆಗಿದ್ದ, ಯಾಕಂತಂದರೆ ಅವ್ನ ಫೇವ್ರೆಟ್ ದೋಸೆ ಆರ್ಡ್ರ್ ಮಾಡಿದ್ವಿ. ಇಲ್ಲಿ ನೋಡ್ತಿರೋ ಹಾಗೆ ಮಸಾಲೆ ದೋಸೆ ಅರ್ಪಿತಂದು, ಅರ್ಪಿತಾ ಎಲ್ಲಿ ಹೋದರೂ ಅದೇ ತೊಗೊಳ್ಳೋದು ಮಸಾಲೆ ದೋಸೆ. ಇದು ನನ್ನ ಫೇವ್ರೇಟು ಓಪನ್ ದೋಸೆ. ಸೊ ನಾನು ಓಪನ್ ದೋಸೆ ತೊಗೊಂಡಿದ್ದೆ. ಹಾಗೆ ಅಪ್ಪ ಅವರು ಖಾಲಿ ದೋಸೆ ಮತ್ತು ಅಮ್ಮ ರವೆ ಇಡ್ಲಿ ತೊಗೊಂಡಿದ್ರು. ಚೆನ್ನಾಗಿತ್ತು ಟೇಸ್ಟು. ಅಲ್ಲಿಂದ ಎಲ್ಲ ತಿಂಡಿ ಮಾಡಿಕೊಂಡು ನಾವು ದೇವಸ್ಥಾನ ಕಡೆಗೆ ಹೊರಟ್ವಿ. ನಿಮ್ಗೆ ಇದೇ ಹೇಳೋದು ಮರೆತ್ಬಿಟ್ಟೆ, ಆಗಲೇ ಹೇಳ್ದಂಗೆ ನಮಗೆ ಫಿಲ್ಟರ್ ಕಾಫಿ ಅಂದರೆ ಭಾಳ ಇಷ್ಟ. ಅದೇ ಥರ ಈ ಹೋಟ್ಲಲ್ಲೂ ಕಾಫಿ ಭಾಳ ಫೇಮಸ್. ಅದಕ್ಕೆ ಕಾಫಿ ಕುಡಿದು ಈಗ ನಾವು ದೇವಸ್ಥಾನ ಕಡೆಗೆ ಹೋಗ್ತಿದ್ದೀವಿ. ಐನೂರಿಂದ ತೀರ್ಥಹಳ್ಳಿ ಹೋಗೋ ರೋಡಲ್ಲಿ ಎರಡು ದೇವಸ್ಥಾನ ನಾವೀಗ ಹೋಗ್ತಿರೋದು. ರೋಡು ಭಾಳ ಚೆನ್ನಾಗಿತ್ತು. ಮಳೆಗಾಲದಲ್ಲಿ ಈ ರೋಡಲ್ಲಿ ಡ್ರೈವ್ ಮಾಡೋಕೆ ಇನ್ನೂ ಭಾಳ ಚೆನ್ನಾಗಿರುತ್ತೆ. ಈಗ ನಾವು ನಮ್ಮ ಮೊದಲನೇ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ದೇವಸ್ಥಾನದಲ್ಲಿ ಜಾಸ್ತಿ ರಶ್ ಇರಲಿಲ್ಲ, ಭಾಳ ಕಮ್ಮಿ ಜನ ಇದ್ದರು. ದರ್ಶನ ಎಲ್ಲ ಭಾಳ ಚೆನ್ನಾಗಾಯಿತು. ಆಮೇಲೆ ಅಲ್ಲಿಂದ ನಾವು ಮಲೆಶಂಕರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿ ಕೂಡ ಏನು ರಶ್ ಇರಲಿಲ್ಲ. ಅಲ್ಲಿ ಪೂಜೆಗೆ ರೆಡಿ ಮಾಡ್ತಿದ್ರು. ಸೊ ನಾವು ಹಾಗೆ ಕೈ ಮುಗಿದು ಐನೂರಿಗೆ ಬಂದಿದ್ದೀವಿ. ಈಗ ನಾವು ನೀವು ನೋಡ್ತಿರ್ಬೋದು, ನಾವೀಗ ಐನೂರ ಎಂಟ್ರಿ ಆಗಿದ್ದೀವಿ. ಈಗ ಐನೂರಲ್ಲಿರೋ ನಮ್ಮ ಹೊಸ ಮನೆ ಮುಂದೆ ನಾವು ಈಗ ಬಂದಿದ್ದೀವಿ. ಗೃಹ ಪ್ರವೇಶ ಆದಮೇಲೆ ಇದೇ ನಾವು ಮೊದಲನೇ ಸರ್ತಿ ಇಲ್ಲಿ ಬರ್ತಿರೋದು. ಚರಿತುಗೆ ಐನೂರಲ್ಲಿರೋ ಹೊಸ ಮನೆ ಅಂದರೆ ತುಂಬ ಇಷ್ಟ. ಉಡುಪಿಯಲ್ಲಿ ಇದ್ದಾಗೆಲ್ಲ ಯಾವಾಗಲೂ ಹೊಸ ಮನೆ ಹೋಗೋಣ ಅಂತ ಹೇಳ್ತಾನೆ ಇರ್ತಾನೆ. ಅಮ್ಮ ಮತ್ತು ಅರ್ಪಿತಾ ಸ್ವಲ್ಪ ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡ್ತಿದ್ದಾರೆ, ಯಾಕಂದರೆ ಈ ಮನೆಗೆ ಯಾರೂ ಬರ್ತಿರಲ್ಲ, ಅದಕ್ಕೆ ಧೂಳಿರುತ್ತೆ ಅಂತ. ಮೀನ್ವೈಲ್ ನಾನು ಮತ್ತು ಚರಿತು ಮನೆಗೆ ಹೊಸ TV ಬಂದಿತ್ತು. ಸೊ ಹೊಸ ಟಿವಿಯಲ್ಲಿ ಸಾಂಗ್ಸ್ ಹಾಕ್ಕೊಂಡು ನಾವು charith ಎಂಜಾಯ್ ಮಾಡ್ತಿದ್ದೆ. ನಾನು ಕೂಡ ಲಗೇಜೆಲ್ಲ ಇಳಿಸಿ ನಾನು ಕೂಡ charith ಜೊತೆ ಎಂಜಾಯ್ ಮಾಡ್ತಿದ್ದೆ.
ಅಕ್ಕಂದೇನಾ ಇದು? ಹಂಗಾದ್ರೆ ಸ್ಟಾರ್ಟ್ ಆಗಿದೆ ಆ್ಯಡ್ಸ್.
ಮಧ್ಯಾಹ್ನ ಊಟಕ್ಕೆ ಬಂದ ತಕ್ಷಣ ನಾವು ಅನ್ನ ಮಾಡ್ಕೊಂಡ್ವಿ. ಅಲ್ಲೇ ಪಕ್ಕದಲ್ಲಿರೋ ನಮ್ಮ ಚಿಕ್ಕಮ್ಮ ಸೊಪ್ಪಿನ ಸಾರು ಕಳಿಸಿದ್ರು. ನೆಂಚ್ಕೊಳ್ಳೋಕೆ ಆಮ್ಲೆಟ್ ಕೂಡ ಮಾಡ್ಕೊಂಡಿದ್ವಿ. ಸೊ ಒಳ್ಳೆ ಊಟ ಆದಮೇಲೆ ಎಲ್ಲರೂ ಒಂದು ರೌಂಡ್ ಸ್ವಲ್ಪ ಹೊತ್ತು ಮಲಗಿದ್ವಿ. ಮಲಗಿದ್ಮೇಲೆ ಅರ್ಪಿತಾ ಅಮ್ಮ ಅವರೆಲ್ಲರೂ ಬನಸ್ಪತ್ರೆ ಫ್ರೂಟ್ ಕಟ್ ಮಾಡ್ಕೊಂಡು ತಿಂದರು. ನಾನಿನ್ನೂ ಮಲಗೇ ಇದ್ದೆ. ಫ್ರೂಟ್ಸ್ ಎಲ್ಲ ತಿಂದಾದಮೇಲೆ ನೆಕ್ಸ್ಟ್ ಡೇ ಪೂಜೆಗೋಸ್ಕರ ಎಲ್ಲ ರೆಡಿ ಮಾಡ್ಕೊಳ್ಳೋಕೆ ಶುರು ಹಚ್ಕೊಂಡ್ರು. ಅಮ್ಮ ಮನೆ ಕ್ಲೀನ್ ಮಾಡ್ತಿದ್ರು. ಅರ್ಪಿತಾ ನೆಕ್ಸ್ಟ್ ಡೇ ಹಬ್ಬದ ಊಟಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ರೆಡಿ ಮಾಡ್ಕೋತಿದ್ದಾರೆ. ಈಗಲೇ ಎಲ್ಲ ರೆಡಿ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇ ಹಬ್ಬಕ್ಕೆ ಸ್ವಲ್ಪ ಫಾಸ್ಟಾಗಿ ಎಲ್ಲ ಮಾಡ್ಕೋಬೋದು ಅಂತ. ಸೊ ಅವರು ಅಲ್ಲಿ ರೆಡಿ ಮಾಡ್ಕೋತಿದ್ರು. ನಾನು ಮತ್ತು ಅಪ್ಪ ಹೊರಗೋಗಿ ಮಾವಿನ ಎಲೆ ಮತ್ತು ಇತ್ಯಾದಿಗಳೆಲ್ಲ ತಂದ್ವಿ, ತೋರಣ ಕಟ್ಟೋಕ್ಕೆಲ್ಲ ಹಬ್ಬಕ್ಕೆ ಬೇಕಾಗತ್ತೆ ಅಂತ. ಸೊ ನೀವೀಗ ನೋಡ್ತಿರ್ಬೋದು, ಅಮ್ಮ ಮತ್ತು ಅರ್ಪಿತಾ ಇಬ್ಬರು ಸೇರಿ ತೋರಣ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ತೋರಣದಲ್ಲೇ ಒಂದು ಎರಡು ಥರ ಡಿಸೈನ್ ಹಾಕಿದರು. ಇದು ಸಿಂಪಲ್ ಡಿಸೈನ್ ಅಮ್ಮ ದೇವ್ರ ಕೋಣೆಗೆ ಅಂತ ಮಾಡಿದ್ದಾರೆ. ಅರ್ಪಿತಾ ಇನ್ನೊಂದು ಕಡೆ ಒಳಗಡೆ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿ ಒಂದು ಡಿಫ್ರೆಂಟ್ ಆಗಿರೋ ತೋರಣ ಕಟ್ಟಬೇಕು ಅಂತ ಇನ್ನು ಟ್ರೈ ಮಾಡ್ತಿದ್ದಾರೆ, ಟ್ರೈಲ್ ಆ್ಯಂಡ್ ಎರರು. ಅದು ನೋಡೋಣ ಹೇಗೆ ಏನೋ ಕರೆಕ್ಟಾಗಿ ಆಗುತ್ತಾಗಲ್ವೋ ಅಂತ ನಮಗೂ ಗೊತ್ತಿಲ್ಲ. ಇಲ್ಲಿ ನೋಡಿ, ಈಗ ನೀವು ನೋಡ್ತಿರ್ಬೋದು, ಅರ್ಪಿತಾ ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಇದು, ಬಟ್ ನೋಡೋಕ್ಕೆ ಡಿಫ್ರೆಂಟಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ ಒಂದು ಟ್ರೈ ರಿಸ್ಕ್ ತೊಗೊಂಡು ಮಾಡ್ತಿದ್ದಾರೆ. ಈಗ ನೀವು ನೋಡ್ತಿರ್ಬೋದು ಅದು ಹೇಗೆ ಮಾಡ್ತಿದ್ದಾರೆ ಅಂತ. ಹೊಸ ಮನೆ ಆಗಿರೋದ್ರಿಂದ ಅಲ್ಲಿ ಸ್ಟೇಪ್ಲರ್ ಎಲ್ಲ ಇರಲಿಲ್ಲ, ಅದಕ್ಕೆ ಸ್ಟೇಪ್ಲರ್ ಎಲ್ಲ ಏನೂ ಇಲ್ಲದೇ ನಾವು ಹಾಗೆ ರೆಡಿ ಮಾಡ್ತಿದ್ವಿ. ಈ ಹೊಸ ಥರ ತೋರಣ ಕಟ್ಟೋ ಪ್ರೊಸೀಜರ್ ಹೇಗಂತ ನನಗಂತೂ ಗೊತ್ತಾಗಲಿಲ್ಲ. ಅದಕ್ಕೆ ಅರ್ಪಿತಾ ನೋಡ್ಕೊಂಡು ಮಾಡಿರೋ ಇನ್ಸ್ಟಾಗ್ರಾಮ್ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿದೆ. ಸೊ ನೀವು ಅಲ್ಲಿ ನಿಮ್ಗಲ್ಲಿ ಸಿಗುತ್ತೆ ಅದು ಪ್ರೊಸೀಜರ್ ಹೇಗೆ ಅಂತ. ಸೊ ನಾ ಹೇಳ್ದಾಗೆ ಪ್ರೊಸೀಜರ್ ಸ್ವಲ್ಪ ಕಷ್ಟ ಇತ್ತು. ಅದಕ್ಕೆ ಅಮ್ಮ ಅಲ್ಲಿ ದೇವ್ರ ಮನೆ ತೋರಣ ಎಲ್ಲ ಮುಗಿಸಿ ಅವರು ಬಂದರು. ಮೀನ್ ವೈಲ್ ಅರ್ಪಿತಂಗೆ ಸ್ವಲ್ಪ ಹಸಿವಾಯಿತು. ಅದಕ್ಕೆ ನಿಮ್ಮ ಹೇಳ್ದಂಗೆ ಅರ್ಪಿತಾ ರಾತ್ರಿ ಹೊತ್ತು ಊಟ ಮಾಡ್ತಿಲ್ಲ. ಅದಕ್ಕೆ ಒಂದು ಹಣ್ಣು, ಆ್ಯಪಲ್ಲು, ಒಂದು ಬನಾನ ಮತ್ತು ಸ್ವಲ್ಪ ರಸಮ್ ಇತ್ತು. ರಸಮನ್ನ ಕುಡಿತಿದ್ದಾರೆ, ಅವ್ರ ಊಟ ಅಷ್ಟೇ. ಸೊ ಅದನ್ನು ಮುಗಿಸಿ ಅಲ್ಲಿಂದ ಮತ್ತೆ ಅಮ್ಮನೂ ಅರ್ಪಿತಂಗೆ ಜಾಯ್ನ್ ಆದರು. ಸೊ ಇಬ್ಬರೂ ಸೇರಿ ತೋರಣನ ಕಂಪ್ಲೀಟ್ ಮಾಡ್ತಿದ್ದಾರೆ. ಸೊ ಆ ತೋರಣದಲ್ಲಿ ಈಗ ನೋಡ್ತಿರ್ಬೋದು, ಹೂವು ಮತ್ತು ಮಾವಿನ ಎಲೆ ಯೂಸ್ ಮಾಡಿಕೊಂಡು ತೋರಣನ ರೆಡಿ ಮಾಡ್ತಿದ್ದಾರೆ. ಈಗಲೇ ನೋಡೋಕೆ ಭಾಳ ಚೆನ್ನಾಗಿ ಕಾಣ್ತಿದೆ. ಅಲ್ಲಿ ನೋಡಿ, ನೀವು ನೋಡಿ ಕಾಣ್ತಿರ್ಬೋದು, ಭಾಳ ಚೆನ್ನಾಗಿ ಕಾಣ್ತಿದೆ. ಸ್ವಲ್ಪ ಡಿಫ್ರೆಂಟಾಗಿ ಹೊಸದಾಗಿ ಚೆನ್ನಾಗಿರೋದ್ರಿಂದ ಇದು ಮೇನ್ ಡೋರಿಗೆ ಇನ್ನೂ ಭಾಳ ಚೆನ್ನಾಗಿ ಕಾಣುತ್ತೆ ಅಂತ ನಮ್ಗೆ ಅನಿಸ್ತು. ತೋರಣ ಆಲ್ಮೋಸ್ಟ್ ರೆಡಿ ಆಗೋ ಹಂತಕ್ಕೆ ಬಂದಿದೆ. ಈಗ ನೀವು ನೋಡ್ತಿರ್ಬೋದು, ಅಮ್ಮ ಈಗ ಮೇನ್ ಡೋರ್ಗೆ ಹಾಕಿ ಅದರ ಜೊತೆಗೆ ಹೂವಿನ ಹಾರ ಕೂಡ ಹಾಕಿದ್ದಾರೆ. ನಮ್ಗೆ ಭಾಳ ಚೆನ್ನಾಗಿ ಕಾಣ್ತಿದೆ ಅಂತ ಭಾಳ ಖುಷಿ ಆಯಿತು. ನಿಮ್ಮ ಒಪಿನಿಯನ್ನು ಕಮೆಂಟ್ ಮಾಡಿ ನಮ್ಗೆ ಹೇಳಿ, ಈ ಹೊಸ ಟೈಪ್ ತೋರಣ ನಮ್ಮ ಮೇನ್ ಡೋರ್ಗೆ ಹೇಗೆ ಕಾಣ್ತಿದೆ ಅಂತ. ನಾನು ಫಸ್ಟ್ ಟೈಮ್ ಮಾಡಿರೋ ವಾಯ್ಸ್ ಓವರ್ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.